ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೆ ಬಂಪರ್ ಜಾಕ್ಪಾಟ್ ಹೊಡೆದ ಭಾರತದ ನೆರೆಯ ರಾಷ್ಟ್ರಗಳು. ನೂರ ಅರವತ್ತೆಂಟು ಟನ್ ಚಿನ್ನದ ನಿಕ್ಷೇಪ ಪತ್ತೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುಂಚೆ ಭಾರತದೊಳಗಿದ್ದ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ನಿಕ್ಷೇಪ ಈಗ ಪಾಕಿಸ್ತಾನದಲ್ಲಿ ಪತ್ತೆ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಟನ್ಗಟ್ಟಲೆ ಚಿನ್ನದ ಗಣಿಯ ನಿಕ್ಷೇಪ ಪತ್ತೆಯಾಗಿದೆ. ಚೀನಾದಲ್ಲಿಯೂ ಕೂಡ ಚಿನ್ನದ ನಿಕ್ಷೇಪ ಪತ್ತೆಯಾಗಿದ್ದು, ಭಾರತದಲ್ಲಿ ಯಾಕೆ ಚಿನ್ನದ ನಿಕ್ಷೇಪಗಳು ಬೆಳೀತಾ ಇಲ್ಲ ಅನ್ನೋ ಪ್ರಶ್ನೆ ಕಾಡ್ತಾಗಿದೆ. ಹಾಯ್ ಹಲೋ ನಮಸ್ಕಾರ, Digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಪಕ್ಕದ ಪಾಕಿಸ್ತಾನ ಮತ್ತು ಬಗಲಲ್ಲಿರೋ ಬಾಂಗ್ಲಾದೇಶದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಜೊತೆಗೆ ಮೇಡ್ ಇನ್ ಚೀನಾ ಪ್ರಾಡಕ್ಟ್ಗಳನ್ನ ವಸ್ತುಗಳನ್ನ ತೆಗೆದುಕೊಳ್ಬೇಕಾ ಬೇಡವಾ, ಬ್ಯಾನ್ ಆಗಬೇಕಾ ಬ್ಯಾನ್ ಆಗಬಾರ್ದಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಹೌದು, ಚೀನಾಗೆ ಅಕ್ಷರಶಃ ಲಾಟ್ರಿ ಹೊಡೆದಿದೆ. ಬರೋಬ್ಬರಿ ನೂರ ಅರವತ್ತೆಂಟು ಟನ್ ಚಿನ್ನದ ನಿಕ್ಷೇಪವನ್ನ ಚೀನಾದ ಕಮ್ಯುನಿಸ್ಟ್ ಸರ್ಕಾರ ಪತ್ತೆ ಹಚ್ಚಿದೆ. ದೇಶದ ನೈಸರ್ಗಿಕ ಸಂಪನ್ಮೂಲಗಳ ಸಚಿವಾಲಯದ ಪ್ರಕಾರ ಚಿನ್ನದ ನಿಕ್ಷೇಪ ಗನ್ಸು ಪ್ರಾಂತ್ಯ ಅಂದರೆ ವಾಯುವ್ಯ ಚೀನಾ ಮತ್ತು ಇನ್ನರ್ ಮಂಗೋಲಿಯಾ ಉತ್ತರ ಚೀನಾ ಮತ್ತು ಹಿಲಾಂಗ್ಜಿಯಾಂಗ್ ಪ್ರಾಂತ್ಯ ಈಶಾನ್ಯ ಚೀನಾಗಳಲ್ಲಿ ಕಂಡುಬಂದಿದೆ. ಇದು ಜಾಗತಿಕ ಮಟ್ಟದಲ್ಲಿ ಮತ್ತೆ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಹಿಂದೆಯೂ ಬಹುದೊಡ್ಡ ಚಿನ್ನದ ಅದಿರು ನಿಕ್ಷೇಪವನ್ನ ಚೀನಾ ತನ್ನೊಡಲಲ್ಲಿ ಪತ್ತೆ ಹಚ್ಚಿತ್ತು. ಹಿಂದಿನ ಶೋಧಕರ ಪ್ರಕಾರ ಇಲ್ಲಿ ಸುಮಾರು ಎಂಬತ್ಮೂರು ಶತಕೋಟಿ ಮೌಲ್ಯದ ಅಂದ್ರೆ ಏಳು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಹೊನ್ನಿನ ಅದಿರು ಇದೆಯಂತ ಹೇಳಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುಂಚೆ ಭಾರತದೊಳಗೆ ಇದ್ದ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ನಿಕ್ಷೇಪ ಈಗ ಪಾಕಿಸ್ತಾನದಲ್ಲಿ ಪತ್ತೆಯಾಗಿದೆ. ಇನ್ನು ಪಕ್ಕದ ಪಾಕಿಸ್ತಾನದಲ್ಲಿಯೂ ಎಂಟು ಸಾವಿರ ಟನ್ ಚಿನ್ನದ ನಿಕ್ಷೇಪ ಸಿಕ್ಕಿದೆ. ಈ ಬಿಕಾರಿಯಾಗಿ ಭಿಕ್ಷೆ ಬೇಡ್ತಾ ಇದ್ದ ಪಾಕಿಗೆ ಅದೃಷ್ಟ ಖುಲಾಯಿಸಿದೆ. ಇದರ ಜೊತೆಗೆ ಮರುಭೂಮಿ ದೇಶವಾಗಿರೋ ಇಸ್ಲಾಂ ರಾಷ್ಟ್ರ ಮೆಕ್ಕಾದಲ್ಲಿಯೂ ಕೂಡ ಚಿನ್ನದ ಗಣಿ ಪತ್ತೆಯಾಗಿದೆ. ಈಗಾಗಲೇ ಶ್ರೀಮಂತ ರಾಷ್ಟ್ರಗಳಾಗಿರೋ ಚೀನಾ ಮತ್ತು ಸೌದಿ ನೆಲದಲ್ಲೇ ಚಿನ್ನದ ಗಣಿ ನಿಕ್ಷೇಪಗಳು ಸಿಕ್ಕಿದ್ದು ಆಶ್ಚರ್ಯ ಮೂಡಿಸಿದೆ. ಹಾಗಾದ್ರೆ ಬನ್ನಿ ಚೀನಾ ಮತ್ತು ಅರಬ್ ರಾಷ್ಟ್ರದಲ್ಲಿ ಪತ್ತೆಯಾಗಿರೋ ಚಿನ್ನದ ಗಣಿಯ ಬಗ್ಗೆ ಹೇಳ್ತೀವಿ. ಆರ್ಥಿಕವಾಗಿ ದಿವಾಳಿ ಅಂಚಿನಲ್ಲಿರುವ ಪಾಕಿಸ್ತಾನದಲ್ಲಿ ಬರೋಬ್ಬರಿ ಎಂಬತ್ತು ಸಾವಿರ ಕೋಟಿ ಪಾಕಿಸ್ತಾನಿ ಮೌಲ್ಯದ ಇಪ್ಪತ್ತೆಂಟು ಲಕ್ಷ ತೊಲೆ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಇದು ರಾಷ್ಟ್ರದ ಆರ್ಥಿಕ ಪ್ರಗತಿಗೆ ನೆರವಾಗಬಹುದು ಅಂತ ಬಣ್ಣಿಸಲಾಗ್ತಾ ಇದೆ. ಪಂಜಾಬ್ ಪ್ರಾಂತ್ಯದ ಅಟ್ಟೋಕ್ ನಗರದ ಕಡೆಯಿಂದ ಹಾದು ಹೋಗುವ ಮಾರ್ಗದಲ್ಲಿ ನಿಕ್ಷೇಪ ಪತ್ತೆಯಾಗಿದೆ. ಪತ್ತೆಯಾಗಿರೋ ಚಿನ್ನದ ತೂಕ ಆರುನೂರ ಐವತ್ಮೂರು ಟನ್ ಅಂತ ವರದಿಯಾಗಿದೆ. ಈ ಕುರಿತು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮಾಜಿ ಗಣಿ ಸಚಿವ ಇಬ್ರಾಹಿಂ ಹಸನ್ ಮರಾದ್ ಪ್ರತಿಕ್ರಿಯಿಸಿದ್ದು, ನೂರ ಇಪ್ಪತ್ತೇಳು ಸ್ಥಳಗಳಲ್ಲಿ ಮಾದರಿಯನ್ನ ಸಂಗ್ರಹಿಸಲಾಗಿದೆ. ಪರಿಶೀಲನೆ ನಡೆಸ್ತಾ ಇರುವ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆ ಚಿನ್ನ ಇರೋದು ದೃಢಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಪಂಜಾಬ್ ಪ್ರಾಂತ್ಯದ ಸಿಂಧೂ ನದಿ ದಡದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಇನ್ನು ಸಿಂಧೂ ನದಿಯ ದಡ ಅಂತಂದ್ರೆ ಅದು ಐತಿಹಾಸಿಕ ತುಣುಕು. ಮಾನವನ ನಾಗರಿಕತೆಯ ತೊಟ್ಟಿಲಾಗಿರುವ ಈ ಪ್ರಾಂತ್ಯದ ನದಿಗಳಲ್ಲಿಯೂ ಬಹುದೊಡ್ಡ ಚಿನ್ನದ ನಿಕ್ಷೇಪ ಇರೋದು ಪತ್ತೆಯಾಗಿದೆ.
ಸಿಂಧೂ ನದಿ ಪಾಕಿಸ್ತಾನ ಮತ್ತು ಭಾರತ ಈ ಎರಡೂ ದೇಶಗಳಲ್ಲಿ ಹರಿಯುತ್ತೆ. ಆದರೆ ಆ ನದಿಯ ಹೆಚ್ಚಿನ ಪಾತ್ರ ಇರೋದು ಪಾಕಿಸ್ತಾನದಲ್ಲೇ. ಅದೇ ನದಿಯ ಕೆಳಗೆ, ಅದರಲ್ಲೂ ಪಾಕಿಸ್ತಾನದ ಗಡಿಯೊಳಗಿನ ನದಿಯ ಕೆಳಗಡೆ ಜಾಗದಲ್ಲಿ ಸಿಂಧೂ ನದಿ ಹರಿಯುವ ಜಾಗದಡಿಯಲ್ಲಿಯೇ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಇದು ತೀವ್ರವಾದ ಆರ್ಥಿಕ ಸಂಕಷ್ಟದಿಂದಾಗಿ ಅಕ್ಷರಶಃ ದಿವಾಳಿಯಾಗಿರೋ ಪಾಕಿಸ್ತಾನಕ್ಕೆ ಅದೃಷ್ಟದ ಬಾಗಿಲು ತೆರೆಯುವಂತಹ ಕಾಲ ಬಂದಿದೆ ಅನ್ನೋ ಅಭಿಪ್ರಾಯಗಳು ಮೂಡ್ತಾಗಿದೆ. ಆದರೆ ವಿಪರ್ಯಾಸ ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುನ್ನ ಸಿಂಧೂ ನದಿಯ ಬಹುಪಾಲು ಭಾರತದಲ್ಲಿ ಹರಿತಾಗಿತ್ತು. ಈಗಿನ ಗಡಿ ವ್ಯಾಜ್ಯವನ್ನ ಮುಂದಿಟ್ಟುಕೊಂಡು ಹೇಳೋದಾದ್ರೆ ಈ ನದಿ ವಿವಾದಿತ ಕಾಶ್ಮೀರದ ಭಾಗದಲ್ಲಿ, ಅಂದ್ರೆ ಟಿಬೆಟ್ನ ಖೋರಾಕ್ ಬೊಕಾರ್ಚು ಗ್ಲೇಸಿಯರ್ನಲ್ಲಿ ಹುಟ್ಟಿ ಆನಂತರ ಭಾರತಕ್ಕೆ ಪ್ರವೇಶ ಪಡೆದು ಪಶ್ಚಿಮ ದಿಕ್ಕಿನೆಡೆಗೆ ಹರಿಯುತ್ತಾ ಪಾಕಿಸ್ತಾನವನ್ನ ಪ್ರವೇಶ ಮಾಡತ್ತೆ. ಈ ನದಿಗೆ ಪಾಕಿಸ್ತಾನ ಭಾರತದಲ್ಲಿ ಹರಿಯುವ ಚೆನಾಬ್, ಝೆಲೆಮ್ ಮುಂತಾದ ನದಿಗಳು ಉಪನದಿಗಳಾಗಿದ್ದು ಇವೆಲ್ಲವೂ ಸೇರಿ ಈ ನದಿಯನ್ನ ಮಹಾನದಿಯನ್ನಾಗಿಸಿದೆ. ಅನಂತರ ಸಿಂಧೂ ನದಿಯು ಅರಬ್ಬಿ ಸಮುದ್ರದಲ್ಲಿ ವಿಲೀನಗೊಳ್ಳುತ್ತೆ. ಪಾಕಿಸ್ತಾನದ ದಕ್ಷಿಣ ಭಾಗಕ್ಕಿಂತಲೂ ಈ ನದಿ ಪಾಕಿಸ್ತಾನದ ದಕ್ಷಿಣ ಭಾಗಕ್ಕಂತೂ ಈ ನದಿ ಜೀವನಾಡಿಯಾಗಿದೆ. ಆದರೆ ಪಾಕಿಸ್ತಾನ ಪ್ರತ್ಯೇಕವಾಗಿದ್ದು ಅನಂತರದಲ್ಲಿ ಆ ದೇಶಕ್ಕೂ ಭಾರತಕ್ಕೂ ನಡೆದಿರುವ ಹಲವಾರು ಗಡಿ ಸಂಬಂಧಿತ ಕಲಹಗಳ ಪರಿಣಾಮವಾಗಿ ಈಗ ಆ ನದಿಯು ಭಾರತದಲ್ಲಿ ಇಲ್ಲ ಅಂತ ಆಗಿದೆ. ಈಗ ಇದೇ ನದಿ ಪಾಕಿಸ್ತಾನಕ್ಕೆ ಹರಿತಾ ಇದೆಯಲ್ಲ, ಆಗ ಅದು ಅಲ್ಲಿನ ಪಂಜಾಬ್ ಪ್ರಾಂತ್ಯದ ಮೂಲಕ ಸಾಗ್ತಾ ಇದೆ. ಈ ನದಿ ಪಂಜಾಬ್ ಪ್ರಾಂತ್ಯದ ಅಟ್ಟೋಕ್ ಎಂಬ ನಗರದ ಕಡೆಯಿಂದ ಹಾದು ಹೋಗುವ ಮಾರ್ಗದಲ್ಲಿ ಆ ನದಿಯ ತಳದ ಆಳದಲ್ಲಿಯೇ ಚಿನ್ನ ಸೇರಿದಂತೆ ಹಲವಾರು ಮೌಲ್ಯಯುತ ಖನಿಜ ಸಂಪನ್ಮೂಲಗಳು, ನಿಕ್ಷೇಪಗಳು ಇದೆಯಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇಲ್ಲಿರೋ ಚಿನ್ನದ ನಿಕ್ಷೇಪದ ಮೌಲ್ಯ ಸುಮಾರು ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ್ದು ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಇಲ್ಲಿಗೆ ಬಡತನದಲ್ಲಿರುವ ಪಾಕಿಸ್ತಾನದ ಅದೃಷ್ಟ ಖುಲಾಯಿಸಿದೆ ಅಂತ ಧಾರಾಳವಾಗಿ ಹೇಳಬಹುದು. ಇನ್ನು ಜ್ವಾಲಾಮುಖಿ ಸ್ಫೋಟದಿಂದಾಗಿ ಚಿನ್ನ ಭೂಮಿಯ ಮೇಲೆ ಹರಿಯುತ್ತದೆ. ಕೆಲವೊಂದು ಸರ್ತಿ ನದಿಯೊಂದಿಗೆ ಸೇರ್ಪಡೆಯಾಗಿ ದೂರದವರೆಗೂ ಹರಿದುಕೊಂಡು ಹೋಗುವ ಉದಾಹರಣೆಗಳು ಕೂಡ ಇದೆ. ವೈಜ್ಞಾನಿಕ ಸಮೀಕ್ಷೆಯ ವಿಧಾನದಿಂದ ಇಲ್ಲಿ ಹತ್ತರಿಂದ ಇಪ್ಪತ್ತು ಮೀಟರ್ ನೆಲದ ಅಡಿಯಲ್ಲಿ ಚಿನ್ನದ ಗಣಿ ಪತ್ತೆಯಾಗಿದ್ದು ಇದು ಸ್ವಾಭಾವಿಕ ಅಂತ ಹೇಳಿದ್ದಾರೆ. ಇನ್ನು ನೂರ ಅರವತ್ತೆಂಟು ಟನ್ಗಳಷ್ಟು ಚಿನ್ನದ ಗಣಿ ನಿಕ್ಷೇಪವು ಬರೀ ಪಾಕಿಸ್ತಾನದಲ್ಲಿ ಅಷ್ಟೇ ಅಲ್ಲ, ಚೀನಾದಲ್ಲೂ ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗಿದೆ. ಇನ್ನು ಹೊಸ ಚಿನ್ನದ ನಿಕ್ಷೇಪದಲ್ಲಿ ಹಳದಿ ಲೋಹದ ಒಟ್ಟು ಪ್ರಮಾಣ ನೂರ ಅರವತ್ತೆಂಟು ಟನ್ಗಳಷ್ಟಿದೆ ಅಂತ ಚೀನಾದ ರಾಜ್ಯ ಮಾಧ್ಯಮ ವರದಿ ಮಾಡಿದೆ. ಫೋರ್ಬ್ಸ್ ವರದಿಯ ಪ್ರಕಾರ ಅತಿದೊಡ್ಡ ಚಿನ್ನದ ನಿಕ್ಷೇಪವನ್ನು ಹೊಂದಿರುವ ಮೊದಲ ಮೂರು ದೇಶಗಳು ಅಂತಂದ್ರೆ ಯುನೈಟೆಡ್ ಸ್ಟೇಟ್ಸ್, ಜರ್ಮನಿ ಮತ್ತು ಇಟಲಿ. ಈ ಪೈಕಿ ಅಮೆರಿಕಾದ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲೇ ಇದೆ. ಇಲ್ಲಿ ಪಟ್ಟಿಯಲ್ಲಿರುವ ಮುಂದಿನ ಮೂರು ದೇಶಗಳು ಜರ್ಮನಿ, ಇಟಲಿ ಮತ್ತು ಫ್ರಾನ್ಸ್ನಲ್ಲಿ ಒಟ್ಟುಗೂಡಿಸಿದಷ್ಟು ಚಿನ್ನವನ್ನು ಅಮೆರಿಕ ದೇಶವೊಂದೇ ಹೊಂದಿದೆ. ಚೀನಾ ಎರಡು ಸಾವಿರದ ಇನ್ನೂರ ಅರವತ್ನಾಲ್ಕು ಪಾಯಿಂಟ್ ಮೂರು ಎರಡು ಟನ್ ಚಿನ್ನದ ನಿಕ್ಷೇಪಗಳೊಂದಿಗೆ ಜಾಗತಿಕವಾಗಿ ಆರನೇ ಸ್ಥಾನದಲ್ಲಿದೆ. ಎಂಟುನೂರ ನಲವತ್ತು ಪಾಯಿಂಟ್ ಏಳು ಆರು ಟನ್ ಹೊಂದಿರುವ ಭಾರತಕ್ಕಿಂತ ಮುಂದಿದೆ.
ಆದರೆ ಚೀನಾ ಜಾಗತಿಕವಾಗಿ ಚಿನ್ನದ ಉತ್ಪಾದನೆಯಲ್ಲಿ ಪ್ರಾಬಲ್ಯ ಹೊಂದಿದ್ದು ವಿಶ್ವದ ಪ್ರಮುಖ ಚಿನ್ನದ ಉತ್ಪಾದಕರಾಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಸರಿಸುಮಾರು ಮುನ್ನೂರ ಎಪ್ಪತ್ತೈದು ಟನ್ಗಳ ಉತ್ಪಾದನೆಯೊಂದಿಗೆ ಚೀನಾವು ಎರಡು ಸಾವಿರದ ಇಪ್ಪತ್ತೆರಡರ ಜಾಗತಿಕ ಚಿನ್ನದ ಉತ್ಪಾದನೆಯಲ್ಲಿ ಶೇಕಡ ಹತ್ತರಷ್ಟು ಭಾಗ ತನ್ನ ಕೊಡುಗೆ ನೀಡ್ತಾಗಿದೆ. ಇದು ತನ್ನ ವ್ಯಾಪಕವಾದ ಗಣಿಗಾರಿಕೆ ಕಾರ್ಯಾಚರಣೆಗಳಿಂದ ಚಿನ್ನದ ಅದಿರು ಹೊರತೆಗಿತಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಇತ್ತೀಚೆಗೆ ಎರಡು ಪಾಯಿಂಟ್ ಎಂಟು ಮಿಲಿಯನ್ ಟೊಲಾಸ್ ಚಿನ್ನದ ನಿಕ್ಷೇಪ ಇರೋದು ಪತ್ತೆಯಾಗಿದೆ. ಇನ್ನು ಮೆಕ್ಕಾ ಪ್ರಾಂತ್ಯದಲ್ಲಿನ ಅಲ್ ಖುರ್ಮಾ ಒಡೆತನದ ಮನ್ಸೌರಾ ಮಸಾರಾ ಚಿನ್ನದ ನಿಕ್ಷೇಪವಿರುವ ನೂರು ಕಿಲೋಮೀಟರ್ ಉದ್ದದಲ್ಲಿ ಭಾರೀ ಪ್ರಮಾಣದ ಚಿನ್ನದ ಸಂಪನ್ಮೂಲ ಪತ್ತೆಯಾಗಿದೆ ಅಂತ ಸೌದಿ ಅರೇಬಿಯಾ ಪ್ರಕಟ ಮಾಡಿದೆ. ತಾನು ಹಲವಾರು ಬಾರಿ ಪ್ರಮಾಣದ ಚಿನ್ನವನ್ನ ನಿಕ್ಷೇಪಗಳನ್ನ ಪತ್ತೆ ಹಚ್ಚಿದ್ದು, ಅರಬ್ ರಾಷ್ಟ್ರವು ಟನ್ಗಟ್ಟಲೆ ಪ್ರಮಾಣದ ಚಿನ್ನದ ನಿಕ್ಷೇಪವನ್ನ ಪತ್ತೆ ಹಚ್ಚಿದ್ದು ಈ ಪ್ರಾಂತ್ಯದಲ್ಲಿ ಮತ್ತಷ್ಟು ಚಿನ್ನದ ಗಣಿಗಾರಿಕೆ ನಡೆಸಬಹುದು ಅಂತ ಹೇಳಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಾನು ಭಾರೀ ಪ್ರಮಾಣದ ಶೋಧನಾ ಕಾರ್ಯವನ್ನ ಕೈಗೆತ್ತಿಕೊಂಡ ನಂತರ ಇದೇ ಪ್ರಥಮ ಬಾರಿಗೆ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ ಅಂತ ಗಣಿಗಾರಿಕೆ ದೈತ್ಯ ಸಂಸ್ಥೆ ಹೇಳಿದ್ದು, ಈ ಭಾಗದಲ್ಲಿ ಲೋಹ ಉತ್ಪಾದನಾ ಘಟಕವನ್ನ ನಿರ್ಮಿಸೋದಕ್ಕೆ ಉದ್ದೇಶಿಸಿದೆ ಅಂತ ಹೇಳಲಾಗಿದೆ. ಇನ್ನು ಸೌದಿ ಅರೇಬಿಯಾದಲ್ಲಿ ನೂರು ಕಿಲೋಮೀಟರ್ ಉದ್ದವಿರುವ ಉರುಕ್ ದಕ್ಷಿಣದಲ್ಲಿ ಹಲವಾರು ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿರುವುದು ಗಣಿಗಾರಿಕೆಗೆ ಉತ್ತೇಜನ ನೀಡಿದೆ. ಇಲ್ಲಿನ ಗಣಿ ನಿಕ್ಷೇಪದ ಭೌಗೋಳಿಕತೆಯು ಮನ್ಸೌರ್ ಮಸಾರಾ ಚಿನ್ನದ ನಿಕ್ಷೇಪದಂತೆಯೇ ಇದೆ ಅಂತಲೂ ಹೇಳಲಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ಮೂರರ ಅಂತ್ಯದ ವೇಳೆಗೆ ತನ್ನ ಚಿನ್ನದ ಸಂಪನ್ಮೂಲಗಳು ಏಳು ದಶಲಕ್ಷ ಟನ್ನಷ್ಟು ಆಗಿದ್ದು, ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ಟನ್ ಚಿನ್ನದ ಉತ್ಪಾದಿಸುವ ಸಾಮರ್ಥ್ಯವನ್ನ ಸೌದಿ ಅರೇಬಿಯಾ ಹೊಂದಿದೆ ಅಂತ ಹೇಳಲಾಗಿದೆ. ಹೀಗೆ ಗಮನಾರ್ಹ ರೀತಿಯಲ್ಲಿ ಸೌದಿ ಅರೇಬಿಯಾದಲ್ಲಿ ಮತ್ತು ಮನ್ಸೌರಾ ಮಸಾರಾ ವಿನೂತನ ಅತಿದೊಡ್ಡ ಮತ್ತು ತಾಂತ್ರಿಕವಾಗಿ ಉತ್ಕೃಷ್ಟಕ್ಕೆ ಹೊಂದಿರುವ ಗಣಿಗಾರಿಕೆಯನ್ನು ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆರಡು ಪಾಯಿಂಟ್ ಎಂಟು ನಾಲ್ಕು ಟನ್ ಚಿನ್ನವನ್ನು ಉತ್ಪಾದಿಸಿತ್ತು. ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗ್ತಾಗಿದ್ದು, ಭಾರತದಲ್ಲಿ ಯಾಕೆ ನಿಕ್ಷೇಪಗಳು ಪತ್ತೆಯಾಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಮೂಡುವುದು ಸಹಜ. ಕಾರಣ, ಬೇರೆ ಬೇರೆ ದೇಶಗಳು ಗಣಿಗಾರಿಕೆಗೆ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಆದರೆ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಗಣಿಗಾರಿಕೆಗೆ ಯಾವುದೇ ಪ್ರೋತ್ಸಾಹ ಧನವನ್ನು ನೀಡ್ತಾ ಇಲ್ಲ. ಇದೇ ಕಾರಣದಿಂದಾಗಿಯೇ ಚಿನ್ನದ ನಿಕ್ಷೇಪಗಳು ಅಥವಾ ಮೂಲಭೂತ ಸಂಪನ್ಮೂಲಗಳು ಗಣಿಗಾರಿಕೆಯಲ್ಲಿ ಪತ್ತೆಯಾಗ್ತಾ ಇಲ್ಲ ಅನ್ನೋದೇ ಇದಕ್ಕೆ ಕಾರಣ ಅಂತಲೇ ಹೇಳಬಹುದು. ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.